ಪ್ರಜಾಪ್ರಭುತ್ವದಲ್ಲಿ 5 ವರ್ಷಕ್ಕೊಮ್ಮೆ ಈ ಚುನಾವಣೆ ನಡೀತಿರುವಂಥದ್ದು. ಒಂದು 5 ವರ್ಷದ ರಿಪೋರ್ಟ್ ಕಾರ್ಡನ್ನು ತೆಗೆದುಕೊಳ್ಳೋದು. 5 ವರ್ಷ ಆಡಳಿತದಲ್ಲಿದ್ದವ್ರು ಏನು ಕೆಲಸ ಮಾಡಿದ್ರು, ವಿರೋಧ ಪಕ್ಷದಲ್ಲಿದ್ದವರು ಏನು ಕೆಲಸ ಮಾಡಿದ್ರು, ಮತ್ತೆ ಮುಂದಿನ 5 ವರ್ಷ ಯಾರ ಕೈಗೆ ಈ ದೇಶದ ಚುಕ್ಕಾಣಿಯನ್ನು ಕೊಡಬೇಕು, ದೇಶ ಯಾರು ಸಮರ್ಥವಾಗಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನುವಂಥ ತೀರ್ಮಾನ ಮಾಡುವಂಥ ಚುನಾವಣೆ. ತಾವು ಒಂದು ಪ್ರಶ್ನೆ ಮೂಡ್ತದೆ, ದೇಶ ಸಮರ್ಥವಾಗಿರುವಂಥವ್ರ ಕೈ ಕೊಟ್ರೆ ನಮ್ಮ ಊರಿಗೆ ಏನು ಲಾಭ, ನಮಗೇನು ಲಾಭ ಅನ್ನುವಂಥದ್ದು ಕೂಡ ಸಹಜವಾಗಿ ಇರ್ತದೆ. ಪ್ರತಿಯೊಬ್ಬ ನಾಗರಿಕರಿಗೆ ಇರಲೇಬೇಕು. ಇಂಥ ಒಂದು ಮಹತ್ವದ ಚುನಾವಣೆ ಈ ಬಾರಿ ಬಹಳ ಚರ್ಚೆಗೆ ಗ್ರಾಸವಾಗಿರುವಂಥ ಒಂದು ಚುನಾವಣೆ. ಚರ್ಚೆಯ ಕೇಂದ್ರ ಬಿಂದು ಯಾರು? ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಈ ದೇಶದ ಸಾಮಾನ್ಯ ಜನ, ರೈತರು, ಕೂಲಿಕಾರರು, ದೀನದಲಿತರು, ವಿದ್ಯಾರ್ಥಿಗಳು, ತಾಯಂದಿರು ಇವತ್ತು ದೊಡ್ಡ ಪ್ರಮಾಣದಲ್ಲಿ ನರೇಂದ್ರ ಮೋದಿಯವರು ಬೆಂಬಲ ಕೊಡ್ತಾ ಇದ್ದಾರೆ. ಅದೊಂದು ಚರ್ಚೆ. ಅವರ ಹಿಂದೆ ಮಾಡಿದಂತಹ ಪಾಪ ಇನ್ನೂ ಕೂಡ ಮುಕ್ತಿ ಹೊಂದಿಲ್ಲ. ಅವರು ನರೇಂದ್ರ ಮೋದಿ ವಿರುದ್ಧ ಇರುವಂತದ್ದು, ಅದು ಕೂಡ ನರೇಂದ್ರ ಮೋದಿ ಕೇಂದ್ರ ಬಿಂದು ಆಗಿರುವಂತಹ ಚರ್ಚೆ. ಪರ ಮತ್ತು ವಿರೋಧವಾಗಿರುವಂಥದ್ದು ನರೇಂದ್ರ ಮೋದಿ ಅವರೇ. ಸಾಮಾನ್ಯವಾಗಿ ನಾವು ನೋಡ್ತೀವಿ, ಎರಡು ಪಾರ್ಟಿ ಅಥವಾ ಎರಡು ವ್ಯಕ್ತಿತ್ವದ ನಡುವೆ ಚುನಾವಣೆ ಆಗ್ತದೆ. ಆದ್ರೆ ಇಲ್ಲಿ ನರೇಂದ್ರ ಮೋದಿ ಪರ ಅಥವಾ ನರೇಂದ್ರ ಮೋದಿ ವಿರುದ್ಧ ಈ ಚುನಾವಣೆ ಆಗ್ತದೆ. ಇದು ವ್ಯತ್ಯಾಸ ಬಹಳ. ಯಾಕಂದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವ ಒಂದ್ ಕಡೆ ಇದ್ರೆ ಅದರ ವಿರುದ್ಧವಾಗಿರುವಂತ ನಾಯಕತ್ವ ಇಲ್ಲ. ಯಾರ ಇದ್ದಾರ ನಿಮ್ಗೆ ಹೇಳ್ರಿ? ಇಡೀ ದೇಶದಲ್ಲಿಯೇ ಯಾರಾದ್ರೂ ಇದ್ದಾರ ಅಂತ ನಾಯಕತ್ವ ಇಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ರು ತಮ್ಮ ತಮ್ಮ ರಾಜ್ಯದಲ್ಲಿ ಇದ್ದಾರೆ. ತಮ್ಮದೇ ತಮ್ಮ ನೆಲೆಗಟ್ಟು ಗೊತ್ತಿಲ್ಲದಂತ ಪೂರ್ಣ ಪ್ರಮಾಣದಲ್ಲಿ 500 ಎಷ್ಟು ಸೀಟಪ್ಪ? 543 ಸೀಟು ಪೂರ್ಣ ಪ್ರಮಾಣದಲ್ಲಿ ಚುನಾವಣೆಯನ್ನ ನಿಲ್ಲಕ್ ಸಾಧ್ಯ ಇಲ್ದಿರುವಂತಹ ಪಕ್ಷಗಳು ಈ ದೇಶದ ಆಳವನ್ನ ನಾವು ಆಡಳಿತ ಮಾಡ್ತೀವಿ ಅಂತ ಮಾತಾಡ್ತಾರೆ.
ದೇಶ ಆಳೋದನ್ನು ಮಾತಾಡ್ತಾರೆ. ಹಿಂದೆಲ್ಲ ಬಹಳಷ್ಟು ಪ್ರಯೋಗಗಳಾಗಿದ್ದಾವೆ. ಸಣ್ಣ ಸಣ್ಣ ಪಕ್ಷಗಳು ಸೇರಿ ಕೇಂದ್ರದಲ್ಲಿ ಸರ್ಕಾರ ಮಾಡಿ 10 ತಿಂಗಳಿಗೆ 11 ತಿಂಗಳಿಗೆ ಸರ್ಕಾರ ಬಿದ್ದು ಹೋಗಿ ದೇಶದಲ್ಲಿ ಅಭದ್ರತೆಯನ್ನು ಕಾಡಿರುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಕೇಂದ್ರದಲ್ಲಿ ಇವತ್ತು ಸಮ್ಮಿಶ್ರ ಸರ್ಕಾರದ ಕಾಲ ಮುಗಿದು ಹೋಗಿದೆ. ನರೇಂದ್ರ ಮೋದಿಯವರು ಬಂದ ಮೇಲೆ ಸ್ಪಷ್ಟವಾದಂತಹ ಬಹುಮತದ ಸರ್ಕಾರ ಇವತ್ತು ಕೇಂದ್ರದಲ್ಲಿ ಬರ್ತಾ ಇದೆ. ಇದು ದೇಶಕ್ಕೆ ಒಳ್ಳೆಯದು, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ, ದೇಶದ ಸುರಕ್ಷತೆ ದೃಷ್ಟಿಯಿಂದ ಇದು ಬಹಳ ಅವಶ್ಯಕತೆ ಇದೆ. ಇದನ್ನು ಮಾಡಿದವರು ಯಾರು ಅಂತಂದ್ರೆ, ಇದನ್ನು ಮಾಡಿದವರು ತಾವು ಮತದಾರರು. ಈ ಕಿಚಡಿ ಪಾರ್ಟಿಗಳನ್ನ ದೂರಿಟ್ಟು, ಸ್ವಾರ್ಥಕ್ಕಾಗಿ ಒಂದಾಗುವಂತಹ ಈ ಕೂಟವನ್ನ ದೂರಿಟ್ಟು ದೇಶಕ್ಕಾಗಿ ದುಡಿಯುವಂತ ಒಬ್ಬ ನಾಯಕ ಸಿಕ್ಕಿದ್ದಾನೆ, ಒಂದು ಪಕ್ಷ ಸಿಕ್ಕಿದೆ, ಅವ್ರಿಗೆ ಬೆಂಬಲ ಕೊಡ್ಬೇಕೆಂದು ಕಳೆದ 10 ವರ್ಷದಿಂದ ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಬೆಂಬಲ ಸುಮ್ಮನೆ ಸಿಗುವುದಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಪಡ್ಕೋಬೇಕಾದ್ರೆ ಹಗಲು ರಾತ್ರಿ ದೇಶಕ್ಕಾಗಿ, ದೇಶದ ಜನರಿಗಾಗಿ ಕೆಲಸವನ್ನು ಮಾಡಬೇಕು. ದೇಶ ಹಲವಾರು ಸವಾಲುಗಳನ್ನು ಎದುರಿಸ್ತಾ ಇದೆ, ಹಲವಾರು ಸವಾಲುಗಳನ್ನು ಎದುರಿಸ್ತಾ ಇದೆ. ನಮಗೆ ಸ್ವತಂತ್ರ ಬರೋಕ್ಕಿಂತ ಮುಂಚೆ ಇಡೀ ದೇಶಕ್ಕೆ ನಮಗೆ ಒಬ್ಬರೇ ಒಬ್ಬರು ವೈರಿಗಳಿದ್ರು. ನಮ್ಮನ್ನು ಆಳುವಂತ ಬ್ರಿಟಿಷರು ನಮ್ಮ ವೈರಿಗಳಿದ್ರು. ಆದ್ರೆ ಸ್ವತಂತ್ರ ಬಂದ ಮೇಲೆ ನಮ್ಗೆ ಹೊಸ ವೈರಿಗಳು ಹುಟ್ಕೊಂಡಿದ್ದಾರೆ. ಬಡತನ, ನಿರುದ್ಯೋಗ, ಅಕ್ಷರತೆ ಇಲ್ಲದಿರುವಂತಹ ಜನಸಂಖ್ಯೆ, ಹಲವಾರು ಸವಾಲುಗಳು ಹುಟ್ಕೊಂಡಿದ್ದಾವೆ. ಜನಸಂಖ್ಯೆನೇ ಒಂದು ದೊಡ್ಡ ಶಾಪ ಅನ್ನೋ ರೀತಿಯಲ್ಲಿ 75 ವರ್ಷ ಮಾತನಾಡಿದ್ರು ಎಲ್ಲರೂ. ದೊಡ್ಡ ಜನಸಂಖ್ಯೆ ಇದೆ, ಹಿಂಗಾಗಿ ಈ ದೇಶ ಉದ್ಧಾರ ಆಗೋದಿಲ್ಲ, ಜನಸಂಖ್ಯೆ ಒಂದು ದೊಡ್ಡ ಭಾರ, ಒಂದು ದೊಡ್ಡ ಶಾಪ ಅಂತ ಹೇಳಿ ವಿಶ್ಲೇಷಣೆ ಮಾಡ್ತಾ ಇದ್ರು. ಆದ್ರೆ ನರೇಂದ್ರ ಮೋದಿಯವರು ಬಂದ ಮೇಲೆ ಜನಸಂಖ್ಯೆನೇ ಅಭಿವೃದ್ಧಿಗೆ ಏಣಿಯನ್ನಾಗಿ ಮಾಡಿ 46% ಜನಸಂಖ್ಯೆ ಇರುವಂತ ಯುವಕರನ್ನ ತಯಾರು ಮಾಡಿ ಅವರಿಗೆ ತರಬೇತಿಯನ್ನ ಕೊಟ್ಟು ಇವತ್ತು ದೇಶ ಕಟ್ಟೋದ್ರಲ್ಲಿ ಅವರನ್ನ ತೊಡಗಿಸಿಕೊಂಡಿದ್ರಿಂದ ಇವತ್ತು ಜನಸಂಖ್ಯೆನೇ ನಮಗೆ ಶಾಪ ಅಲ್ಲ, ವರದಾನವಾಗಿ ಪರಿವರ್ತನೆ ಆಗಿದೆ.
ಈಗ ಯಾರು ಕೂಡ ಜನಸಂಖ್ಯೆ ಇವತ್ತು ಶಾಪ ಅನ್ನೋದಿಲ್ಲ. ಬೇರೆ ದೇಶಗಳು ಇವತ್ತು ಭಾರತ ದೊಡ್ಡ ಜನಸಂಖ್ಯೆ ಇರುವಂತಹ ಪ್ರಬಲ ರಾಷ್ಟ್ರ, ದೊಡ್ಡ ಮಾರುಕಟ್ಟೆ ಇರುವಂತಹ ರಾಷ್ಟ್ರ ಅಂತೇಳಿ ಗೌರವ ಕೊಡುವಂತ ರೀತಿಯಲ್ಲಾಗಿದೆ. ಇದು ನರೇಂದ್ರ ಮೋದಿ ಅವರ ಚಿಂತನೆ ಮತ್ತು ತಾಕತ್ತು. ಸವಾಲನ್ನ ಮೆಟ್ಲಾಗಿ ಮಾಡಿಕೊಂಡು ಸವಾಲನ್ನ ಗೆಲುವಾಗಿ ಪರಿವರ್ತನೆ ಮಾಡುವಂತ ಒಂದು ಶಕ್ತಿ ನರೇಂದ್ರ ಮೋದಿ ಅವರಿಗೆ. ಎರಡನೇದಾಗಿ, ಅವ್ರು ಬರೋಕ್ಕಿಂತ ಮುಂಚೆ ಭಯೋತ್ಪಾದನೆ ಎಲ್ಲಿ ಬೇಕಲ್ಲೇ ಇತ್ತು. ಪಾಕಿಸ್ತಾನದಿಂದ ನುಸುಳಿ ಬರ್ತಿದ್ರು. ಯಾಕಂದ್ರೆ ಅವತ್ತು ನಮ್ಮ ದೇಶದಲ್ಲಿ ಅತ್ಯಂತ ವೀಕ್ ಸರ್ಕಾರ ಇತ್ತು, ದೌರ್ಬಲ್ಯದಿಂದ ಕೂಡಿರುವಂತ ಸರ್ಕಾರ ಇತ್ತು. ಮನಮೋಹನ್ ಸಿಂಗ್ ಅವರು ಅತ್ಯಂತ ದೌರ್ಬಲ್ಯ ಇರುವಂತ ಒಬ್ಬ ಪ್ರಧಾನಮಂತ್ರಿ. ಯಾವುದೇ ವಿಚಾರದಲ್ಲಿ ಅಭಿಪ್ರಾಯನ ವ್ಯಕ್ತಪಡಿಸ್ತಿರ್ಲಿಲ್ಲ, ನಿರ್ಣಯವನ್ನು ತೆಗೆದುಕೊಳ್ತಿರ್ಲಿಲ್ಲ. ಯಾಕಂದ್ರೆ ಮನಮೋಹನ್ ಸಿಂಗ್ ಅವರು ರಿಮೋಟ್ ಕಂಟ್ರೋಲ್ ಪ್ರಧಾನಮಂತ್ರಿ. ಸೋನಿಯಾ ಗಾಂಧಿ ಏನ್ ಹೇಳ್ತಾರೆ ಅಷ್ಟ ಮಾಡುವಂಥದ್ದು ಅವ್ರ ಕೆಲಸ. ಸೋನಿಯಾ ಗಾಂಧಿ ಏನ್ ಬಿಟ್ಟು ಏನಾರು ಮಾಡಿದ್ರೆ ಮುಗಿದು ಹೋಯ್ತು. ಸ್ವತಃ ರಾಹುಲ್ ಗಾಂಧಿ ಅವರು ಮನಮೋಹನ್ ಸಿಂಗ್ ಗೌರವ ಕೊಡ್ತಿರ್ಲಿಲ್ಲ. ಒಂದ್ ಸತಿ ಒಂದು ಕಾನೂನು ತರ ಕೊಟ್ಟಿದ್ರು ಮನಮೋಹನ್ ಸಿಂಗ್, ಯಾರ್ಯಾರ ಮೇಲೆ ಕರಪ್ಷನ್ ಮತ್ತು ಕ್ರಿಮಿನಲ್ ಕೇಸ್ ಇದೆ ಅವ್ರಿಗೆ ಇಲೆಕ್ಷನ್ ನಿಲ್ಲಲು ಅರ್ಹತೆ ಇಲ್ಲ ಅನ್ನುವಂಥದ್ದು. ಯಾಕ್ರಿ ಕೇಳ್ರೆ ಕಾನೂನು ತರಾಕತ್ತಿದ್ರು. ಆ ಕಾನೂನನ್ನ, ಆರ್ಡಿನೆನ್ಸ್ ಅನ್ನ, ಕರಡನ್ನ ತಯಾರು ಮಾಡಿದ್ರು. ರಾಹುಲ್ ಗಾಂಧಿ ವಿದೇಶದಲ್ಲಿದ್ರು, ವಿಮಾನದಾಗ ಬರಾಕತ್ತಿದ್ರು. ಆ ಕರಡು ಕೊಟ್ರು ಅವ್ರಿಗೆ. ಅವ್ರದೇ ಪಕ್ಷದ ಪ್ರಧಾನಮಂತ್ರಿಗಳು ತರುವಂತಹ ಕಾನೂನಿನ ಕರಡನ್ನ ವಿಮಾನದಲ್ಲಿನೇ ಅಲ್ಲೇ ಹರಿದು ಹಾಕ್ಬಿಟ್ರು, ಅಲ್ಲೇ ಹರಿದು ಹಾಕ್ಬಿಟ್ರು. ಇದು ಅವ್ರು ಕೊಡುವ, ಪ್ರಧಾನಮಂತ್ರಿ ಕೊಡುವಂತ ಗೌರವ. ಏ ಅವೇನ್ ಹೇಳ್ತಾನ, ನಾನ್ ನಡ್ಸವ ಅಂತ. ಇಂಥ ಒಂದು ಸರ್ಕಾರ ಅವತ್ತಿತ್ತು. ಈಗ ನರೇಂದ್ರ ಮೋದಿ ಅವರು ಯಾವುದೇ ರಿಮೋಟ್ ಕಂಟ್ರೋಲ್ ಇಲ್ಲ, ಯಾವುದೇ ರಿಮೋಟ್ ಕಂಟ್ರೋಲ್ ಇಲ್ಲ. ಒಂದೇ ಒಂದು ರಿಮೋಟ್ ಕಂಟ್ರೋಲ್ ನರೇಂದ್ರ ಮೋದಿ ಇರೋದು, ಅದು ಭಾರತದ 130 ಕೋಟಿ ಜನರ ರಿಮೋಟ್ ಕಂಟ್ರೋಲ್ ಅಲ್ಲಿ ಇವತ್ತು ನರೇಂದ್ರ ಮೋದಿ ಅವರು. ಏನಂತಾರಪ್ಪ ನಿಮ್ಗೆ, ರೆಬಲ್ ಸ್ಟಾರ್, ಕೌರವ
ದಳವಾಯಿ.
ಸ್ಟಾರ್ ಆದಂತ ಮತ್ತು ದಕ್ಷ ಪೊಲೀಸ್ ಆಫೀಸರ್, 3 in 1. ಹೆಂಗ? ಅದು ನಿಮ್ಮ ತಂದೆಯವರು.
ಈ ಮೂರ ಸಾಕಲ್ಲ, ಎಷ್ಟು ಈ ಇದು ಎಲ್ಲ ಒಂದು ನಿಮಿಷ ಅದನ್ನ ಹೇಳ್ತೀನಿ. ಇದು ಸುಲಭದ ಮಾತಲ್ಲ. ಅಧಿಕಾರಿಯಾಗಿ ಸೆಲೆಕ್ಟ್ ಆಗೋದು ಕಷ್ಟ, ಅಧಿಕಾರಿಯಾಗಿ ಯಶಸ್ವಿಯಾಗಿ ಕೆಲಸ ಮಾಡೋದು ಕಷ್ಟ, ಅದು ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡೋದು ಇನ್ನೂ ಕಷ್ಟ. ಹತ್ತು ಹಲವಾರು ಸವಾಲುಗಳನ್ನು ಎದುರಿಸಿ ಆ ಅನುಭವ ಪಡ್ಕೊಂಡಿದ್ದಾರೆ. ಸಿನಿಮಾ ರಂಗದಲ್ಲಿ ಹೋಗಿ ಬೇರೆ ಬೇರೆ ಪಾತ್ರ ಆಡೋ ಮುಖಾಂತರ ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿರುವಂಥ ಲೋಕಕ್ಕೆ ಹೋಗಿ ಭಾವನೆಗಳನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಿಮ್ಮ ಜೊತೆಗೆ ಬಂದು ನಿಮ್ಮ ಜೊತೆಗೆ ಬೆರೆತು ನಿಮ್ಮ ಭಾವನೆಗಳಿಗೆ ಇವತ್ತು ಸ್ಪಂದಿಸಿ ನಾಯಕರಾಗಿದ್ದಾರೆ. ಈ ಥರದ ಅಪರೂಪದ ಒಬ್ಬ ರಾಜಕಾರಣಿ, ಒಬ್ಬ ವ್ಯಕ್ತಿತ್ವ ಇರುವಂಥ ರಾಜಕಾರಣಿ ನಮ್ಮ BC Patil. ಮಾಜಿ ಶಾಸಕರಾದಂಥ DM ಸಾಲಿ ಅವರೇ, ನಮ್ಮ ಸಾಂಬಾರ್ ಮಂಡಳಿ ಅಧ್ಯಕ್ಷರಾದಂಥ ಇಟೇರವರೇ, ಸಹಕಾರಿ ಧುರೀಣರು ನಮ್ಮ SS ಪಾಟೀಲ್ರು, ನಾ ರಾಜಕೀಯ ಬರೋಕ್ಕಿಂತ ಮುಂಚಿನಿಂದಲೂ ಸಹಕಾರಿ ಧುರೀಣರು, ಈಗೂ ಸಹಕಾರಿ ಧುರೀಣರು. ಅವಾಗ ಹೆಂಗದಾರ ಹಂಗಾದಾರ, ಅವ್ರು ವಯಸ್ಸಾಗೋದಿಲ್ಲ. SS ಪಾಟೀಲ್ರೇ, ನಮ್ಮ ಅಧ್ಯಕ್ಷರು ಭಾಳ ಹುರುಪಿನ ಅಧ್ಯಕ್ಷರಂತ ದೇವರಾಜ್ ನಾಗಣ್ಣವರವರೇ, ನಮ್ಮ ಉಪಾಧ್ಯಕ್ಷರಂತ ಗಂಗೋಳಿಯವರೇ, ಕಾಯಂ DCC ಬ್ಯಾಂಕಿನ ಡೈರೆಕ್ಟರ್ ಆದಂಥ ಲಿಂಗರಾಜ್ ಚಪ್ಪರದಳ್ಳಿಯವರೇ, ನಮ್ಮ ಮರಿಗೌಡ ವಕೀಲರೇ, ಸೃಷ್ಟಿ ನಮ್ಮ ಯುವ ಮಹಿಳಾ ನಾಯಕಿ ಆದಂಥ ಸೃಷ್ಟಿ ಪಾಟೀಲ್ರೇ, ಸಂತೋಷ್ ಪಾಟೀಲ್ರೇ, ಶಿವಕುಮಾರ್ ತಪ್ಶೆಟ್ಟಿಯವರೇ, ನಮ್ಮ ಯಡಿಯೂರಪ್ಪನವರ ಅತ್ಯಂತ ಆತ್ಮೀಯರು, ಆ ಗಾಡಿ ಐತಿಲ್ಲ ಯಡಿಯೂರಪ್ಪನ ಕೃಪಾ, ಪಾಲಾಕ್ಷ ಗೌಡ್ರೆ, ಬಣಕಾರ ವಕೀಲ್ರೇ, ಕುಡ್ಪಲಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ಅವರ ಊರು ಹುಟ್ಟಿದೂರು, ಇಲ್ಲಿಯ ಮೊಮ್ಮಗ, ಅವರೆಲ್ಲ ಸಂಸ್ಥೆಗಳೆಲ್ಲ ಇಲ್ಲೇ ಇದ್ದಾವೆ. ಅವರ ಮನದಾಳದಲ್ಲಿ ನೆನೆಯುತ್ತಾ ಅವರು ಶಿಕ್ಷಣ ಸಚಿವರಾಗಿದ್ದರು. ಬಹಳ ನೇರ ನುಡಿಗೆ ಅವರು ಕೂಡ ಪ್ರಸಿದ್ಧವಾಗಿದ್ದಂಥವ್ರು, ಒಂದು ನಾಯಕತ್ವ ಇದ್ದಂಥವ್ರು. ಅವರು ಶಿಕ್ಷಣ ಸಚಿವರಿದ್ದಾಗ ಇಡೀ ರಾಜ್ಯಕ್ಕೆ ಲೋಕದಲ್ಲಿ ಶಾಶ್ವತವಾದ ಸ್ಥಾನವನ್ನ BC Patil ಮಾಡಿದ್ದಾರೆ. ಅಧಿಕಾರ ಇದ್ದಾಗ ಹೋರಾಟ ಮಾಡಿದ್ದಾರೆ, ರೈತರ ಸಲುವಾಗಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಇದೇ ಬರಗಾಲದ ಸಲುವಾಗಿ ಹೋರಾಟವನ್ನು ಮಾಡಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಅಧಿಕಾರ ಇದ್ದಾಗ ಹೋರಾಟ ಮಾಡಿದ್ದಾರೆ, ಅಧಿಕಾರ ಬಂದಾಗ ಯಾತಕ್ಕಾಗಿ ಹೋರಾಟ ಮಾಡಿದ್ರು ಅದಕ್ಕಾಗಿ ಮೈ ಮುರಿದು ಕೆಲಸವನ್ನ ಮಾಡಿ ನಿಮ್ಮ ಸೇವೆಯನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ್ರಿಂದ ಬಂಧುಗಳೇ, ನಾನು ನಿಮ್ಮ ಧ್ವನಿಯಾಗಿ ಲೋಕಸಭೆಯಲ್ಲಿ ಕೆಲಸ ಮಾಡ್ತೇನೆ. ಅಷ್ಟೇ ಅಲ್ಲ, ಇಲ್ಲಿಯ ಸ್ಥಳೀಯ ಅಭಿವೃದ್ಧಿಗಾಗಿ ನಾನು ಬಿ ಸಿ ಪಾಟೀಲ್ರಿಗೆ ಹೆಗಲು ಹೆಗಲು ಕೊಟ್ಟು ಒಬ್ಬ ಶಾಸಕನಾಗಿ ಕೂಡ ಕೆಲಸವನ್ನು ಮಾಡ್ತೇನೆ. ಒಂದು ದೊಡ್ಡ ಬದಲಾವಣೆಯನ್ನು ಈ ಕ್ಷೇತ್ರದಲ್ಲಿ ತರೋಣ. ಹಾವೇರಿ ಗದಗ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಬದಲಾವಣೆಯನ್ನು ತರೋಣ. ಒಂದು ಬೃಹತ್ ಯೋಜನೆಗಳು, ನೀರಾವರಿ ಮತ್ತು ಕೈಗಾರಿಕೆ, ಆಹಾರ ಸಂಸ್ಕರಣೆ ಮತ್ತು ಕೇಂದ್ರ ಸರ್ಕಾರ ಸ್ವಾಮ್ಯದ ಎಲ್ಲ ವಿದ್ಯಾ ಕೇಂದ್ರಗಳನ್ನು ಇಲ್ಲಿ ತಂದು ದೊಡ್ಡ ಬದಲಾವಣೆಯನ್ನು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ತಂದು ನಮ್ಮ ಮಕ್ಕಳ ಭವಿಷ್ಯವನ್ನು ಬರೆಯೋಣ. ಅದಕ್ಕಾಗಿ ಒಂದು ಸುಭದ್ರವಾದಂಥ ಸರ್ಕಾರ ಬೇಕು, ಈ ದೇಶ ಭದ್ರತೆಯಿಂದ ಕಾಪಾಡುವಂಥ ನಾಯಕತ್ವ ಬೇಕು. ಅದು ನರೇಂದ್ರ ಮೋದಿಯವರಿಂದ ಸಾಧ್ಯ. ತಾವೆಲ್ಲ ಬೆಂಬಲವನ್ನು ಮಾಡಿ ಜಾತಿ ಮತ ಪಂಥವನ್ನ ದೇಶದ ಚುನಾವಣೆಯಲ್ಲಿ ತರುವುದು ಬೇಡ. ಭಾರತ ಮಾತೆಯ ಮಕ್ಕಳು ಎಲ್ಲ ಸಮುದಾಯದವರು ಭಾರತ ಮಾತೆಯ ಮಕ್ಕಳೇ, ಬೇರೆ ಯಾರು ಇಲ್ಲ. ನಾವೆಲ್ಲರೂ ಒಂದ್ಗೂಡಿ ಈ ದೇಶವನ್ನ ಕಟ್ಟಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ಆದ್ರಿಂದ ಎಲ್ಲರೂ ಜಾತಿ ಮತ ಪಂಥವನ್ನ ಭೇದ ಮರೆತು ಒಂದಾಗಿ ನರೇಂದ್ರ ಮೋದಿಯವರ ಕೈಯನ್ನ ಬಲಪಡಿಸೋಣ, ಭಾರತೀಯ ಜನತಾ ಪಕ್ಷದ ಆಯ್ಕೆ ಮಾಡೋಣ. ನಾನು ನಿಮ್ಮ ಸೇವಕನಾಗಿ ಅತ್ಯಂತ ಪ್ರಾಮಾಣಿಕವಾಗಿ ನಿಮ್ಮ ಮತಕ್ಕೆ ಗೌರವ ಬರೋ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡ್ತೇನೆ. ನೀವು ಆಶೀರ್ವಾದವನ್ನು ಮಾಡಬೇಕೆಂದು ಕಳಕಳಿ ವಿನಂತಿಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.